ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, RRB Group D ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಸೈನ್ಸ್ದು ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಇಲ್ಲಿ ಒಂದಿಷ್ಟು ಕ್ವಶನ್ಸ್ಗಳನ್ನು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ವಿಡಿಯೋನ ಏನಂತ ನೋಡ್ಕೊಳ್ಳಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತವೆ. ಇಲ್ಲಿ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳು, ಇಲ್ಲಿ ನೇರ ಪ್ರಶ್ನೆ ನೇರ ಉತ್ತರಗಳನ್ನು ಆನ್ಸರ್ಸ್ಗಳನ್ನು ಮಾತ್ರ ಹೇಳ್ತಿರ್ತೀವಿ. ಕ್ವಶನ್ಸ್ ಯಾವ ಥರ ಇದ್ದಾವೆ ಅಂತೇಳಿ ನೋಡ್ಕೊತ ಬರ್ರಿ. ಸಸ್ಯಗಳಿಗೆ ಜೀವವಿದೆ ಎಂದು ಹೇಳಿದವರು ಯಾರು ಅಂತ ಕ್ವಶನ್ಸ್ ಇದೆ. ಎಲ್ಲ ಜೀವಿಗಳಿಗೆ ಏನಿದೆಪ್ಪ ಅಂದ್ರೆ ಜೀವ ಇದೆ, ಸಸ್ಯಗಳಿಗೂ ಕೂಡ ಜೀವ ಇದೆ ಅಂತ ಹೇಳಿ ಹೇಳಿದಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಅವರೇ ಜಗದೀಶ್ ಚಂದ್ರ ಬೋಸ್ ಅಂತ ಕರಿತೀವಿ. ಈತ ನಮ್ಮ ಭಾರತೀಯ ವಿಜ್ಞಾನಿ ಅಂತ ಕೂಡ ಕರಿತೀವಿ. ಆಪ್ಷನ್ ಸಿ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಮ್ಮಿಲನದ ಕ್ರಿಯೆಗೆ ಡ್ಯಾಶ್ ಅನ್ನುವರು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಈ ಕ್ರಿಯೆಗೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ನಿಷೇಚನ ಅಂತ ಹೇಳಿ ಕರಿತೀವಿ. ಆಪ್ಷನ್ಸ್ 1 ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಹಿಳೆಯರಲ್ಲಿ ಸಂತಾನೋತ್ಪತ್ತಿಯ ವಯಸ್ಸು ಆರಂಭವಾಗುವುದು ಯಾವಾಗ ಅಂತ ಕ್ವಶನ್ಸ್ನ ಕೇಳ್ತಾನೆ. ಋತುಚಕ್ರ ಆರಂಭವಾದಾಗ, ಸ್ತನಗಳ ಬೆಳವಣಿಗೆ ಪ್ರಾರಂಭವಾದಾಗ, ದೇಹದ ತೂಕ ಹೆಚ್ಚಾದಾಗ, ಎತ್ತರ ಹೆಚ್ಚಾದಾಗ. ಇದಕ್ಕೆ ಸರಿಯಾದ ಉತ್ತರ ಋತುಚಕ್ರ ಪ್ರಾರಂಭವಾದಾಗ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಜೀವಸತ್ವ ಸಿ ಕೊರತೆಯಿಂದ ಉಂಟಾಗುವ ರೋಗ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ರಿಕೆಟ್ಸ್, ಇರುಳುಗುರುತನ, ಬೆರಿ ಬೆರಿ, ಸ್ಕರ್ವಿ. ಇಲ್ಲಿ ವಿಟಮಿನ್ ಸಿ ಅಂದ್ರೆ ಸರಿಯಾದ ಉತ್ತರ ಏನಪ್ಪಾ ಅಂದ್ರೆ options D 4, scurvy is the right answer ಆಗ್ತದೆ. ನೆಕ್ಸ್ಟ್, ಸುಣ್ಣದ ನೀರನ್ನ ಹಾಲಿನಂತೆ ಬೆಳ್ಳಗೆ ಮಾಡುವ ಅನಿಲ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್, ಮಲೇರಿಯಾ ರೋಗವನ್ನ ಸಂಶೋಧಿಸಿದವರು ಯಾರು ಅಂತೇಳಿ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಇದಕ್ಕೆ ಈಸಿಯಾಗಿ ಆನ್ಸರ್ನ ಹಾಕ್ಬೋದು. ನ್ಯೂಟನ್ ಈತ ಭೌತಶಾಸ್ತ್ರಕ್ಕೆ ಸಂಬಂಧಪಡ್ತಾನೆ, ಹೀಗಾಗಿ ಅಲ್ಲ. ಜೀವಕೋಶವನ್ನು ಕಂಡುಹಿಡಿದವರು ರಾಬರ್ಟ್ ಹುಕ್ ಆಗ್ತಾನೆ, ಈತ ಅಲ್ಲ. ರಾಬರ್ಟ್ ಕ್ಲೈವ ಈತ ಇತಿಹಾಸಕ್ಕೆ ಸಂಬಂಧಪಡ್ತಾನೆ. ಹಾಗಾದ್ರೆ ರೊನಾಲ್ಡೋ ರಾಸ್ ಅಂತೇಳಿ ಇದಕ್ಕೆ ನೀವು ಈಸಿಯಾಗಿ ಗುರುತಿಸ್ಬೋದು, ಆಪ್ಷನ್ಸ್ ಗೊತ್ತಿಲ್ಲ ಅಂದ್ರೂ ಕೂಡ. ನೆಕ್ಸ್ಟ್ ಪ್ರಶ್ನೆ, ಹಣ್ಣುಗಳು ಮಾಗಲು ಮತ್ತು ಹೂಗಳು ಅರಳಲು ಸಹಾಯಕವಾದ ಹಾರ್ಮೋನು ಅಥವಾ ಅಂಶ ಯಾವುದು ಅಂತ ಕೂಡ ಕ್ವಶನ್ಸ್ ಹಾಕಬಹುದು. ಇದಕ್ಕೆ ಇಥಿಲೀನ್ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈಗ ಹಣ್ಣಾದವೆಲ್ಲ ಬಹುಬೇಗನೆ ಹಣ್ಣು ಮಾಡೋ ಸಲುವಾಗಿ ಇಥಿಲೀನ್ಗಳನ್ನ ಬಳಸ್ತಾರೆ.
ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಅತಿ ದೊಡ್ಡ ವೈರಸ್ ಯಾವುದು ಅಂತ ಕ್ವಶನ್ಸ್ ಇದೆ. ಇದು ಒಳಗಡೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ವೈರಸ್ ಅನ್ನೋದು ಸಾಕಷ್ಟು ವೈರಸ್ಗಳಿದಾವೆ. ಆದ್ರೆ ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಅಲ್ಫಾ ವೈರಸ್ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಓರೆಯಾಗಿ ದಾಟುವಾಗ ತನ್ನ ಪ್ರಸರಣದ ದಿಕ್ಕು ಬದಲಿಸುತ್ತದೆ ಈ ವಿದ್ಯಮಾನದ ಮೂಲಕ ಅಂತ ಕ್ವಶನ್ಸ್ ಇದೆ. ಇದ್ರ ಬಗ್ಗೆ ನಾ ಏನು ಮಾಡಿದ್ದೀನಪ್ಪ ಅಂದ್ರೆ ಈಗಾಗಲೇ ಲೈವ್ ಕ್ಲಾಸಸ್ ಒಳಗಡೆ ಹೇಳಿದ್ದೀನಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಬೆಳಕಿನ ವಕ್ರೀಭವನ ಅಂತೇಳಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಮಳೆಯನ್ನು ಅಳೆಯುವ ಮಾಪಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮಳೆಯನ್ನು ನಾವು ಈ ರೇನ್ ಗೇಜ್ ಒಳಗಡೆ ಏನು ಮಾಡ್ತೀವಪ್ಪ ಅಂದ್ರೆ ಅಳತೆಯನ್ನು ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ, ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಭಾಳ ಸಿಂಪಲ್ ಪ್ರಶ್ನೆ ಇದು. ದ್ರವ್ಯದ ನಾಲ್ಕನೇ ಸ್ಥಿತಿ ಯಾವುದಪ್ಪ ಅಂದ್ರೆ ಪ್ಲಾಸ್ಮಾ ಅಂತ ಹೇಳ್ತೀವಿ. ಆಪ್ಷನ್ಸ್ 4 ಸರಿಯಾದ ಉತ್ತರ. ನೆಕ್ಸ್ಟ್, ಓಜೋನ್ ಪದರದ ರಂಧ್ರಕ್ಕೆ ಕಾರಣವಾದ ಅನಿಲ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದಕ್ಕೆ CFC ಅಂತ ಕರಿತೀವಿ. ಕ್ಲೋರೋಫ್ಲೋರೋಕಾರ್ಬನ್ಸ್ಗಳು ಓಜೋನ್ ಪದರ ರಂಧ್ರಕ್ಕೆ ಕಾರಣ ಆಗ್ತಾವ ಅನಿಲ. ನೆಕ್ಸ್ಟ್, ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯಲ್ಲಿ ತಯಾರಾದ ವಸ್ತು ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ದ್ವಿತೀಯ ಸಂಶ್ಲೇಷಣಾ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಅಂದ್ರೆ ಆಕ್ಸಿಜನ್ ಆಗ್ತಿತ್ತು. ಬಟ್ ಇಲ್ಲಿ ತಯಾರಾದಂಥ ವಸ್ತು ಅಂದ್ರೆ ಇಲ್ಲಿ ಆಹಾರ ತಯಾರಾಗ್ತದೆ, ಗ್ಲುಕೋಸ್ ತಯಾರಾಗ್ತದೆ. ಹೀಗಾಗಿ ಗ್ಲುಕೋಸ್ನೇ ನೀವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆವರ್ತಕ ಕೋಷ್ಟಕದಲ್ಲಿ ಕೃತಕ ಉಸಿರಾಟ ಕ್ರಿಯೆಯಲ್ಲಿ ಬಳಸುವ ಅನಿಲದ ಮಿಶ್ರಣ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಆವರ್ತಕ ಕೋಷ್ಟಕದಲ್ಲಿ ಕೃತಕ ಉಸಿರಾಟ ಕ್ರಿಯೆಯಲ್ಲಿ ಬಳಸುವ ಅನಿಲದ ಮಿಶ್ರಣ ಯಾವುದಪ್ಪ ಅಂದ್ರೆ ಇಲ್ಲಿ ಆಕ್ಸಿಜನ್ ಮತ್ತು ಹೀಲಿಯಂ ಅಂತ ಹೇಳ್ತಾರೆ. ಆಪ್ಷನ್ಸ್ 2 ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಇದು ಪಿರಿಯಾಡಿಕ್ ಟೇಬಲ್. ಪಿರಿಯಾಡಿಕ್ ಟೇಬಲ್ಗಳನ್ನ ಒಂದ್ಸತ ನೋಡ್ಕೊಳ್ರಿ. ನೆಕ್ಸ್ಟ್ ಪ್ರಶ್ನೆ, ಮಣ್ಣಿನ ವಿಧಗಳು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಭಾರತದಲ್ಲಿ ನಾವು ಪ್ರಮುಖವಾಗಿ 6 ವಿಧಗಳಂತೇಳಿ ನೋಡ್ತೀವಿ. ಅದರಲ್ಲಿ ಪ್ರಮುಖ ವಿಧಗಳಂದಾಗ ನಾವು 3 ಮಾತ್ರ, ಕೆಂಪು ಮಣ್ಣು, ಕಪ್ಪು ಮಣ್ಣು, ನೆಕ್ಸ್ಟು ಯಾವುದಪ್ಪ ಅಂದರೆ ಮೆಕ್ಕಲು ಮಣ್ಣು ಅಂತೇಳಿ ನಾವು ನೋಡ್ತೇವೆ. ಇನ್ನು ಬಿಟ್ಟರೆ ಇನ್ನು ಜಂಬೆಟ್ಟಿಗೆ ಮಣ್ಣು ಅಂತ ಬರ್ತದೆ, ಪರ್ವತ ಮಣ್ಣು ಅಂತ ಬರ್ತದೆ. ಇನ್ನೊಂದು ಅಲ್ವಾಯಿಲ್ ಸಾಯಿಲ್ ಅಂದರೆ ಮೆಕ್ಕಲು ಮಣ್ಣು ಅಂತೇಳಿ ಬರ್ತದೆ. ಟೋಟಲ್ ಆಗಿ 6 ಮಣ್ಣಿನ ವಿಧಗಳು ಭಾರತದಲ್ಲಿ ಹಂಚಿಕೆ ಆಗಿದಾವೆ. ನೆಕ್ಸ್ಟ್, ಗಾಜನ್ನು ತಯಾರಿಸುವ ತಂತ್ರಜ್ಞಾನವನ್ನು ಕಂಡುಹಿಡಿದವರು ಯಾರು ಅಂತ ಕ್ವಶನ್ಸ್ ಇದೆ. ಈ ಪ್ರಶ್ನೆಯನ್ನ ಹೆನ್ರಿ ಕ್ಯಾವೆಂಡಿಶ್ ಏನು ಕಂಡುಹಿಡಿತಾನೆ, ಅಲೆಕ್ಸಾಂಡರ್ ಫಾರ್ಕ್. ಗಾಜನ್ನು ತಯಾರಿಸುವಂಥ ತಂತ್ರಜ್ಞಾನ ಕಂಡುಹಿಡಿದವರು ಯಾರು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ ನೋಡೋಣ. ನೆಕ್ಸ್ಟ್ ಪ್ರಶ್ನೆ, ಬೆಂಕಿ ಪಟ್ಟಣದ ತಯಾರಿಕೆಯಲ್ಲಿ ಬಳಸಲಾಗುವ ವಸ್ತು ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇಲ್ಲಿ ಫಾಸ್ಫರಸ್ ಅಂತ ಕರಿತೀವಿ, ಕೆಂಪು ರಂಜಕ.
ನೆಕ್ಸ್ಟ್ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತಿ ದೊಡ್ಡದಾದ ಗ್ರಹ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಸೌರಮಂಡಲದಲ್ಲಿ ಅತ್ಯಂತ ದೊಡ್ಡದಾದ ಗ್ರಹ ಅಂದ್ರೆ ಗುರು ಗ್ರಹ. ಆಪ್ಷನ್ಸ್ 1 ಸರಿ ಉತ್ತರ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿರುವ ಬೆರಳಿನಂತಹ ರಚನೆಗಳಿಗೆ ಹೀಗೆ ಅನ್ನುವರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ ವಿಲ್ಲಾಯಿಗಳು ಅಂತ ಹೇಳ್ತೀವಿ. ಆಪ್ಷನ್ಸ್ 4 ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಸೈನ್ಸ್ ಪ್ರಶ್ನೆಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತಿರ್ತಾರೆ. ನಿಮ್ಗೆ RRB Group-D ಎಕ್ಸಾಮ್ಸ್ಗೆ ಮತ್ತು ಇತರೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಲೈವ್ ಕ್ಲಾಸಸ್ ಒಳಗಡೆ ಇವಕ್ಕನ್ನ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಇಲ್ಲಿ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳಿಗೆ ಕ್ವಶನ್ಸು ವಿತ್ ಆನ್ಸರ್ಸ್ನ ಮಾತ್ರ ನೋಡ್ಕೋತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.